ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ತಮ್ಮ ಸರ್ಕಾರದ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ದೇಶದಲ್ಲಿ 1975 ಜೂನ್ 25ರಂದು ತುರ್ತು ಪರಿಸ್ಥಿತಿಯನ್ನು ಹೇರಿದರು. ಈ ಘಟನೆಗೆ 50 ವರ್ಷವೇ ಗತಿಸಿದ್ದು, ಬಿಜೆಪಿಯು ತುರ್ತು ಪರಿಸ್ಥಿತಿ ವಿರೋಧಿಸಿ ಸಂವಿಧಾನ ಉಳಿವಿಗಾಗಿ ಬೀದಿಗೆ ಇಳಿದು ಪ್ರತಿಭಟನೆ ನಡೆಸಿದರು. ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಭಯ್ ಪಾಟೀಲ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಂವಿಧಾನವನ್ನು ಗಾಳಿಗೆ ತೂರಿ ತಮ್ಮ ಸ್ವಾರ್ಥಕ್ಕಾಗಿ ಕೋರ್ಟ್ ನಿರ್ಣಯವನ್ನು ಧಿಕ್ಕರಿಸಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ 1,40,000 ಜನರನ್ನ ಜೈಲಿಗೆ ಹಾಕಿದ್ರು. ಸಾವಿರಾರು ಜನರನ್ನ ಜೈಲಿನಲ್ಲಿ ಸಾಯುವ ಹಾಗೆ ಮಾಡಿದ್ರು. ಹಿಟ್ಲರ್ ಶಾಹಿ ಸರ್ಕಾರ ಎಂದರೆ ಕಾಂಗ್ರೆಸ್ ಸರ್ಕಾರ ಎಂದು ಕಟುವಾಗಿ ಟೀಕಿಸಿದರು.
ಕೇಳಿ ಆಮೇಲೆ ಸಂವಿಧಾನ ಬಗ್ಗೆ ಮಾತ್ರ ಏನು ಅವರು ಎಮರ್ಜೆನ್ಸಿ ಹೇರಿದ್ರು ಅದ್ರ ಬಗ್ಗೆ ಮೊದಲು ಕ್ಷಮಾ ಕೇಳಿ ಅಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ.
ಏನು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ತುರ್ತು ಪರಿಸ್ಥಿತಿ ವೇಳೆ ವಿರೋಧ ಮಾಡಿದ್ರು, ಇಂದು ಮೌನ ಇದ್ದಾರೆ, ಇಂದು ಮೌನವಾಗಿದ್ದಾರೆ.
ವಿರೋಧ ಮಾಡಿದ್ರು, ಹೋರಾಟ ಮಾಡಿದ್ರು.
ಅಲ್ಲ, ಅವರು ಮೌನಿ ಬಾಬಾ ಈಗ ಇವತ್ತಷ್ಟ ಮೌನಿ ಬಾಬಾ, ನಾಳೆಯಿಂದ ಮತ್ತೆ ಬೇರೆ ಇದು ಮಾಡ್ತಾರೆ. ಅವ್ರಿಗೆ ಈಗ ಕುರ್ಚಿ ಸಿಕ್ಕ್ಯದ, ಹಿಂದೆ ಏನೇನು ಭಾಷಣ ಮಾಡಿದ್ರಲ್ಲ ಅವರು, ಇವತ್ತು ಅದ ಭಾಷಣ ಮಾಡಬೇಕು. ಮತ್ತೆ ಹೇಳ್ಬೇಕು ಅವ್ರು ರಾಹುಲ್ ಗಾಂಧಿ ಅವ್ರಿಗೆ ಕ್ಷಮಾ ಕೇಳ್ರಿ ಅಂತ ಹೇಳಿ ಕೆಲಸ. ಹೆಂಗೆ ಕೆಲವೊಂದು ಕಡೆ ಅನ್ಯಾಯ ಅತ್ಯಾಚಾರ ಆದಾಗ ಆ ರಾಷ್ಟ್ರಾಧ್ಯಕ್ಷರು, ಅಲ್ಲಿ ಪ್ರಮುಖರು, ಧರ್ಮಗುರುಗಳು ಕ್ಷಮಾ ಕೇಳಿದ್ದಾರೆ. ಈ ತುರ್ತು ಪರಿಸ್ಥಿತಿ ಹೇರಿದ್ರಿಂದ ಇಡೀ ದೇಶನಾಗ ಆಗಿನ ಪರಿಸ್ಥಿತಿ ಏನೇನಾಗಿತ್ತು, ಎಷ್ಟು ಲಕ್ಷಾಂತರ ಜನರನ್ನ ಅರೆಸ್ಟ್ ಮಾಡಿ ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ. ಇವತ್ತು ಅವ್ರು ನಡ್ತಾ ಇದ್ದಾರೆ. ಅವ್ರು ಕ್ಷಮೆ ಕೇಳುವಂಥದ್ದು ಹಾಕಬೇಕು, ದೇಶದ ಕ್ಷಮೆ ಕೇಳುವಂಥದ್ದು.
ಅಧಿಕಾರ ಇದ್ದಾಗ ಮೌನಿ ಬಾಬಾ ಆಗಿರ್ತಾರಲ್ರಿ.
ಅವ್ರು ನೋಡ್ರಿ, ನಾ ಈಗ ಅದನ್ನು ಒಂದು ಪ್ರಾಣಿಗೆ ಹೋಲಿಸಬಾರದು. ಅವರು ಪಾಣಿ ತೀರ ರಂಗ ಕೈಸದ ಮಿಲೇಜಸ ಅಂತ ಸಿದ್ದರಾಮಯ್ಯನವ್ರು. ಅವ್ರಿಗೇನು ಸ್ಟ್ಯಾಂಡ್ ಇಲ್ಲ, ಆ ಮೊದಲಿನ ಸಿದ್ದರಾಮಯ್ಯ ಉಳ್ದಿಲ್ಲ. ಈಗೇನು 15 ವರ್ಷ ಹಿಂದಿದ್ರಲ್ಲ, ಕಾಂಗ್ರೆಸ್ ಹೋದ ನಂತರ ಅವರು ಕಾಂಗ್ರೆಸ್ ಸಿದ್ದರಾಮಯ್ಯ ಆಗಿದ್ರು. ಹಿಂಗಾಗಿ
ಮಾತೆತ್ತಿದರೆ ಸಂವಿಧಾನ ವಿರೋಧಿ ಅಂತ ಅಂತ.
ಮತ್ತು ಇವತ್ತು ಮಾತಾಡ್ಲಿಲ್ಲ ಸಂವಿಧಾನ ಬಗ್ಗೆ, 77ರ ಬಗ್ಗೆ ಏನು ಕಾಂಗ್ರೆಸ್ಸನ್ನ ನೀತಿಯನ್ನು ಖಂಡಿಸಿದ್ರು, ಇವತ್ತು ಮುಖ್ಯಮಂತ್ರಿ ಆಗಿ ಖಂಡಿಸಲಿ ಇವತ್ತಿಂದ ಇವತ್ತ ನಾ ಅವ್ರಿಗೆ ಸಲ್ಯೂಟ್ ಹೊಡಿತೀನಿ.
ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಸಂಸದರಾದ ರಾಹುಲ್ ಗಾಂಧಿ ದೇಶದ ಜನತೆಗೆ ಕ್ಷಮೆ ಕೇಳಬೇಕು, ನಂತರ ಸಂವಿಧಾನದ ಬಗ್ಗೆ ಮಾತಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಾದ ಸಂಜಯ್ ಪಾಟೀಲ್ ಅವರು ಮಾತನಾಡಿ, ಸಂವಿಧಾನ ರಕ್ಷಣೆಗಾಗಿ ನಮ್ಮ ಪಕ್ಷ ಬದ್ಧವಾಗಿದೆ. ದೇಶದ ಜನತೆಗೆ ಕಾಂಗ್ರೆಸ್ ಪಕ್ಷ ಸುಳ್ಳು ಹೇಳುತ್ತದೆ. ಸುಳ್ಳಿನ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿಗಳ ಕುರಿತು ಜನತೆಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದೆ. ರಾಹುಲ್ ಗಾಂಧಿ ಅವರು ಚುನಾವಣೆಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡುತ್ತೇನೆ ಎಂದು ಸುಳ್ಳು ಹೇಳಿದ್ರು ಎಂದು ಕಟುವಾಗಿ ಟೀಕಿಸಿದರು.
ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಅನಿಲ್ ಬೆನಕೆ ಅವರ ಉಪಸ್ಥಿತಿಯಲ್ಲಿ ಬೆಳಗಾವಿ ಮಹಾನಗರ ಮತ್ತು ಗ್ರಾಮೀಣ ಬಿಜೆಪಿ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್, ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಭಯ್ ಪಾಟೀಲ್, ಖಾನಾಪುರ ಶಾಸಕರಾದ ವಿಠಲ್ ಹಲಗೇಕರ್, ಮಾಜಿ ಶಾಸಕರಾದ ಸಂಜಯ್ ಪಾಟೀಲ್, ಮಾಜಿ ಶಾಸಕರುಗಳು, ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಬೆಳಗಾವಿಯ ಸರ್ಕಿಟ್ ಹೌಸ್ನಿಂದ ಕಾಲ್ನಡಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೂ ಹೋಗಲು ನಿರ್ಧರಿಸಿದ್ರು. ಆದರೆ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪೊಲೀಸರು ಬಿಜೆಪಿ ನಾಯಕರನ್ನ ಬಂಧಿಸಿ ಪೊಲೀಸ್ ವಾಹನದಲ್ಲಿ ಕರೆದುಕೊಂಡು ಸರ್ಕಿಟ್ ಹೌಸ್ ಬಳಿ ಬಿಟ್ಟರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.